ಹೆಂಗಪ್ಪ ಕೋಳಿ ಜೊತೆ?
1700.
1700. ಕೊಡೋದು?
ಕೊಡೋಣ ಹೆಚ್ಚು ಕಮ್ಮಿ.
ಹಾಂ,
ಕೊಡೋಣ ಹೆಚ್ಚು ಕಮ್ಮಿ.
ಹೌದಾ?
ಹೋಗು, 100 ಉಟ್ಲಿ ಹೋಗು. ಹೇಳ್ತಿ ಕೇಳವ, ನಾನು 100 ಉಟ್ಲಿ ಹೋಗು.
ಮಾಗಡಿ ಕುರಿ ಸಂತೆಗೆ ಬಂದಿದ್ದೀನಿ. ಕುರಿ ಸಂತೆಗೆ ಬಂದಿದ್ದೀನಿ, ವ್ಯಾಪಾರ ಆಗ್ತಾ ಇದೆ.
ಹೇಳ್ತಿ ಕೇಳವ, ನಮ್ಗೊಂದು 100 ರೂಪಾಯಿ ಉಟ್ಲಿ ಹೋಗು.
ಎಷ್ಟು ಕೊಟ್ಟೆಮ್ಮ? 8.5 ಜೊತೆ. ಎಂಗೇಜ್ ಮಾಡಿ ತೊಗೊಂಡ್ರಾ? ಏನು ರೇಟ್ಗೆ?
ಎರಡು ಸೇರಿ 55,000.
55,000 ಎರಡು ಸೇರಿ. ಸ್ವಾಮಿ ಮಾಡಕ್ಕ? 8.5ಗೆ. ನೋಡಿ ಇಲ್ಲಿ ಹಿಂಗೆ
15.5 ಕೊಡ್ತೀನಿ.
ಇಲ್ಲಿ ಕೋಳಿ ಇದೆ. ಹೆಂಗಪ್ಪ ಜೊತೆ?
ಜೊತೆ 1200 ಅಣ್ಣ.
1200. 8.5 ಇಲ್ಲಿ ಜೊತೆ. ಇಲ್ಲಿ ವ್ಯಾಪಾರ ನಡೀತಾ ಇದೆ.
ಕಡಿಮೆ ಅದು ಏನು ಜಾಸ್ತಿ ಹೇಳಿಲ್ಲ ವ್ಯಾಪಾರ.
ಹೆಂಗಿದೆ ನೋಡಿ ವ್ಯಾಪಾರ. ಎಷ್ಟಪ್ಪ ಜೊತೆ?
ಯಾವ ಚಾನಲ್ ಸರ್? ಯಾವ ಚಾನಲ್ ಸರ್?
ಎಷ್ಟು ಜೊತೆ?
ಯಾವ ಚಾನಲ್ ಸರ್ ನಿಮ್ದು?
ನೀನು ನಾನು ಹೇಳಿದ ಕ್ವಶನ್ ಆನ್ಸರ್ ಮಾಡು.
ಹೇಳಿ ಹೇಳಿ ಸರ್.
ಏನು ರೇಟು?
12,000 ಹೇಳ್ತಾ ಇದೆ ಸರ್.
ಏನು ರೇಟ್ ದೇವರು?
20,000.
ಹಾಂ, 20 ಜೊತೆ 20, ಒಂದು 20.
20. ಒಂದು 20. ಜೊತೆ 20 ಬರ್ತಾರೆ.
ಹೊಡಿದೀನಿ.
ಹೆಂಗೆ ಸ್ವಾಮಿ ಮರಿಗಳು?
ಯಾವ್ದು ಬೇಕಣ್ಣ? ಎಲ್ಲ
ಹೆಂಗೆ ಮರಿಗಳು?
ಯಾವ್ದು ಬೇಕು?
ಏನು ರೇಟ್ ಹೇಳು?
3,000 ಕೊಡು. 3,000.
3-3 ಸಾವಿರ ಅಂತ ನೋಡಿ. ಎಳೆ ಮರಿಗಳು, ಇನ್ನು ಹಾಲು ಕುಡಿಯೋವು.
ಅಣ್ಣ ಮೇವು ತಿಂತವೆ.
ಏಯ್, ಹಾಲು ಕುಡಿತೇವೆ ಸುಮ್ಮನಿರ.
ಬಾ, ಮೇವು ಸೊಪ್ಪು ಹಿಡ್ಕೊಂಬ.
ನಾವು ಹಳ್ಳಿಯವನು, ನಾನು ಹಳ್ಳಿಯವನು.
ತಿಂದೆ ತಿಂತ ಕಾಸು ಕೊಡ್ಬೇಡ ನೀನು. ಅದೇ ಹೇಳಿದ್ನಲ್ಲ, ತಿಂದೆ ಇದ್ರೆ ಕಾಸು ಕೊಡ್ಬೇಡ, ತಿಂದ್ರೆ ಏ ಕೊಡ್ತೀಯಾ?
ಹಾಂ ಆಯ್ತಪ್ಪ, ಆಯ್ತಪ್ಪ. ಕೊಡೋಣ ಬೇಡ ಬೇಡ, ನೀನು ಕೊಡೋದು ದೊಡ್ಡಮ್ಮನ ಕೈ ಬೇಕು. ಹೆಂಗೋ ಮರಿ? ಹೆಂಗೆ ಮರಿ? ಏನೋ ವ್ಯಾಪಾರ ಮಾಡ್ತಾರೋ ಮಾಡಲಿ ಅವರು. ಇದೆಲ್ಲ ಮರಿ ಸೆಕ್ಷನ್ ಇತ್ತು ಇದು. ಹೆಂಗ್ದೇವ್ರು? ಹೇಗೆ ರೇಟು? ಹಾಂ, 10,000 ಅಂತೆ.
ನಾವೇ ಶಂಕರ್ ಕೇಳಿದೀವ.
ಹೆಂಗಂತಪ್ಪ ರೇಟು?
26.5.
26,000 ಸಿಂಗಲ್ಲಾ?
ಸಿಂಗಲ್. ಕೊಡೋಣ, ಕೊಡ್ಬೇಕು, ಕೊಡೋಣ.
ಹೆಂಗೆ ಇದು ಮಾಡ್ರ ಮರಿ?
ಯಾವ ಹೇಳಿ?
ಇವು ಮರಿ ಹೆಂಗೆ ತಲೆ ಒಂದು ತಲೆ?
ಒಂದು ಇವ
ಹಾಂ,
6.5 ಹೆಂಗೆ ಹಾಕಿ.
6.5 ಹೆಂಗೆ?
ಹಾಂ,
ಚೆನ್ನಾಗಿ ಮರಿಗಳು ಕಮ್ಮಿ ಕೊಡ್ತಾರೆ ಯಜಮಾನ್ರು. ಏನು ಹೆಸರು ತಮ್ಮ ಹೆಸರು?
ನನ್ನ ಹೆಸರು ದೊಡ್ಡನಾಗಯ್ಯ ಅಂತ, ದೇವರಟ್ಟಿ.
ಯಾವ ಊರು? ದೇವರಟ್ಟಿ. ಎಷ್ಟು ವಯಸ್ಸು?
ವಯಸ್ಸು 81.
ಕೈ ಕೊಡಿ. 81 ವರ್ಷ ಆದರೂ ರೈತರು ಬಂದವ್ರು ನೋಡಿ, ಮನೇಲಿ ಕೂತ್ಕೊಳ್ದೆ. ಇವತ್ತಿನ ಕಾಲದಲ್ಲಿ ಹುಡುಗರು ಮನೇಲಿ ಕೂತ್ಕೊಂಡು ತರಲೆ ಮಾಡ್ಕೊಂಡು ಕೂತ್ಕೋತಾವೆ.
Correct age, ಕರೆಕ್ಟ್ ಏಜು, ಸುಳ್ಳು ಪಳ್ಳೇನಿಲ್ಲ.
ಹಾಂ, ಸುಳ್ಳು ಬಳ್ಳ ಇಲ್ಲ ಇಲ್ಲ. ಇವು ಮರಿಯವೇ ನೋಡಿ, ಇಟ್ಟಿದ್ದೇವೆ. ಹೆಂಗಿದಾರು ಮರಿ ಇದು?
ಬರೀ ಒಂಟಿ ಕೊಡ್ತೀಯ ಆಯ್ತಲ್ಲ,
ಹೆಂಗೆ ಎತ್ಕೊಳಕ್ ಓಡೋಗುತ್ತೆ.
ಬರೀ ಒಂಟಿ ಕೊಡ್ತೀಯ ಒಂಟಿ.
ಒಂಟಿ ಒಂಟಿ ಮರಿ ಕೊಡ್ತೀಯಾ ಅಂತಾರೆ.
ಇವಾಗ ಎಷ್ಟಾದ ಲೆಕ್ಕ ಹಾಕೋ.
ಎಷ್ಟದೆ?
ಇವಾಗ ಎಷ್ಟಾದ ಲೆಕ್ಕ ಹಾಕ್ದೇವ್ರು?
ಎಷ್ಟಾದ್ರೆ 10.5 ಕೊಟ್ಟಿದ್ದೆ.
10.5ನಾ? ಲೆಕ್ಕ ಹಾಕ ಮಗಲೇ, ತಾತನ್ ಬಿಟ್ಟಿದೆಯಲ್ಲ.
11,000 ಅದೇ.
11.5 ಐತೆ.
ಹೆಂಗೆ ಇದು ಮಾಡ್ರೆ ಮರಿಗಳು ಸಮಯ?
10,000 ಹೇಳ್ತಾ ಇದೀವಿ ಸ್ವಾಮಿ.
10,000 ಹೇಳ್ತಾವ್ರೆ.
ನಾಲ್ಕು ವಾತ್ ಮರಿ.
ವಾತ್ ಮರಿಗಳು ಇದು ನೋಡಿ, ಇದು ಸಖತ್ತಾಗಿದೆ ಟಗರು. ಹೆಂಗಿದ್ರ?
35 35
35. ಏನು 35?
ಸಾವಿರ ಜೊತೆ.
ಜೊತೆ 35,000. ಅದೇ ಹೇಳ್ಬೇಕು ನೀನು. <laughs> ಏನು ಹೆಸರು ನಿನ್ನ ಹೆಸರು?
ತಿಲಕ್ ಅಂತ. ತಿಲಕ್ ತಿಲಕ್.
ತಿಲಕ್. ಮನೇಲವ?
ಹ್ಞೂ, ಮನೇಲಿರೋ.
ಯಾವ ಊರು?
ಕುದೂರ್.
ಕುದೂರು. ಅಲ್ಲಿಂದ ಬಂದ ನೋಡಿ ಹುಡುಗ, ಒಳ್ಳೆ ಹುಡುಗ. ಎಲ್ಲ ಗಾಡಿನಲ್ಲಿ ಇಳಿಸ್ತಾವ್ರೆ. ಪುಟಾಣಿ ಮರಿ ಇದೆ ನೋಡಿ ಇಲ್ಲಿ.
ಹಾಂ,
ಆಹಾ, ಇಲ್ಲ ಎರಡು ಒಟ್ಟಿಗೆ ಅವಳಿ ಜೋಳಿ ಹಾಕವ.
ಹೌದು.
ಹಾಂ, ಎರಡು ಮರಿ.
ಏನು ರೇಟ್ ಅವು? ಕುರಿ ಮೇಕೆನ ಮರಿ?
ಮೇಕೆನೂ
ಹಾಂ,
ಅದು 15.5 ಹೇಳ್ತೀವಿ.
ತಾಯಿ ಮಗು.
ತಾಯಿ ಮಕ್ಕಳು.
ಎರಡು ಮಗು.
ಎಷ್ಟು ದಿನದ್ದು?
ಆಲೆ ಒಂದು ತಿಂಗಳಾಗೈತೆ
ಒಂದು ತಿಂಗಳಿಲ್ಲ ದೇವರು.
ಅಷ್ಟೇ, ಒಂದು 25 ದಿವಸ.
ಚಿಕ್ಕದಾಗಿದೆ, 10 ದಿವಸದ ಮರಿ ಇದೆ.
ಇಲ್ಲ ಇಲ್ಲ,
ಹಾಂ, ಏನು ಬೆಳವಣಿಗೆನೇ ಇಲ್ಲ, ಹೆಂಗಿರ್ಬೇಕು?
ಅವಿನ್ನ ಮೇವು ಬರ್ಬೇಕಾದ್ರೆ ಒಂದು 2 ತಿಂಗಳ ಮೇಲೆ.
ಅದು ನನ್ನ ಹತ್ರನೇ ಬರ್ತಾ ಇದೆ.
ಹಾಂ,
ಹಾಂ,
ಯಾವ ಟಿವಿ ಅವರು?
YouTube channel.
ಹಾಂ.
ಯಜಮಾನ್ರೆ, ಏನು ರೇಟು?
ಎಣ್ಸ್ಕಣ ದುಡ್ಡು ಎಣ್ಸು.
ಏನು ಎಣ್ಸ್ಕೊಂತಾರೆ? ಕರೆಕ್ಟಾಗಿ ಫಿಗರ್ ಹೇಳಲ್ಲ ಪಾಪ, ರೈತರಿಗೆ ನೋವು ಕೊಡ್ತಾರೆ. ಹಾಂ, ಕರೆಕ್ಟಾಗಿ ರೇಟ್ ಹೇಳಬೇಕು, ಕೈ ಕಾಸು ಕೊಡಬೇಕು. ಎಣ್ಸು ಎಣ್ಸು ಅಂದರೆ ಏನು ಎಣ್ಸೆ ಹಂಗೆ ತೊಗೊಂಡ್ಬಿಡ್ತಾರ? ಭಾರಿ ಕೇಡಿಗಳು. ರೈತರಿಗೆ ಸ್ವಲ್ಪ ಹೆಲ್ಪ್ ಮಾಡ್ರಪ್ಪ. ಹಾಂ ಹಾಂ, ಮತ್ತು ಇನ್ನೊಂದ್ಸಲ ಎಣ್ಸು ಅಂದರೆ ಅರ್ಧ ಬಿಟ್ಟು ಎಣ್ಸ್ಬಿಡು, ಹಿಂಗೆ ಡಬಲ್ ಆಗುತ್ತೆ, 18,000 ಆಗ್ಬಿಡುತ್ತೆ. ಹಾಂ, ಅರ್ಧ ಬಿಟ್ಟು ಎಣ್ಸ್ಬಿಡು ಹಂಗೆ.
ಏನ್ ಮಾಡೋಣ ಅವ್ರು ಮಾತಾಡೋದು ನೋಡಿರಿ.
ನಿಮ್ದು ಹೆಂಗೆ ಮರಿಗಳು ಇವು?
ಯಾವ ಇವು 6:30 ಹೇಳ್ತಾ ಇದೀನಿ, 7:30 ಹೇಳಿ 6:30 ಬಂದಷ್ಟು ಬಿಡ್ತೀನಿ.
6.5 ಕೊಡ್ತಾರೆ ನೋಡಿ ಮರಿಗಳು. ಮರಿಗಳು ಚೆನ್ನಾಗವೆ. ಇನ್ನೂ ಅಲ್ಲ ಫುಲ್ ಲಾಟ್ ತೊಗೊಂಡ್ರೆ ಇನ್ನೂ ಕಮ್ಮಿ ರೇಟ್ ತೊಗೋತಾರೆ.
ಇವು 36 ಹೇಳ್ತಾ ಇದ್ದೀನಿ.
ಯಾವ್ದು?
ಇವು 36 3 ಬೋಡ
3 30,000, 36, 12 12,000 ಹೇಳ್ತಾರೆ.
36 12,000 ಹೇಳ್ತಾ ಇದ್ದೀನಿ. ಏನ್ ಮಾಡೋಣ?
ನಿಮ್ಮದು ಮರಿ ಎಷ್ಟ? ಏನು ರೇಟ?
15,000. ಯಾವ ಚಾನಲ್ ಸರ್ ಇದು?
15,000. YouTube channel.